ಇದನ್ನೆಲ್ಲ ತಂದು ಇಟ್ಟೆ. ಇದು ಹುಡುಗೊಂದು ಅತ್ತ ಹೋತು. ಹಿಂಗಾಗತ್ತಂತ ಮನ್ಯಾಗ ಮಾಡ್ಕೊಂಡ್ ಬಂದಿರ್ತೇನೆ ನಾ ಎಲ್ಲಾನು. ಹೋದ ಹೋದ ಅತ್ತ ಹೊಕ್ಕ ನೋಡ್ ಹಾಟೆ ಬರ್ದನೆ ಇಲ್ಲಿ ಲಗು ಲಗು ಗಿರಾಕಿ ಒಂದ್ ಬರಾಕ್ ನಿಂದಿರ್ತಾವ. ಇನ್ನ ಏಟ್ ಹೇಳಿದ್ರು ಅಷ್ಟ ಇವಂದು ಎಲ್ಲೆಲ್ಲಿ ಕಾಣುವಲ್ಲ ನೋಡ್ ನೀರ್ ತರಕ್ ಹೋದಾವ.
ಅಮ್ಮಾರ ಒಂದೆರಡು ಎಗ್ ರೈಸ್ ಕೊಡ್ರಿ.
ಎಗ್ ರೈಸ್ರೆ ಸ್ವಲ್ಪ ತಡಿತೀರಿ, ನನ್ನ ಮಗ ನೀರ್ ತರಕ್ ಹೋಗ್ಯಾನ್ರಿ.
ಹಾಂ, ಬ್ಯಾಡ ತಗೋ, ಹಂಗಾರೆ ನಮ್ದು ಅರ್ಜೆಂಟ್ ಐತೆ, ಮುಂದೆ ಅಲ್ಲೇ ಎಲ್ಲಾರು ತಿಂತೇವೆ.
ಅಯ್ಯೋ ಒಂದ್ ಐದ ನಿಮಿಷ ನಿಂದ್ರಿ, ನನ್ನ ಮಗ ಬಂದ ಬಿಡ್ತೈತಿ ಈಗ.
ನಾವು ಬಂದು ನೀ ಎಗ್ ರೈಸ್ ಹಾಕಿ ಕೊಡು ಮಟ್ಟ ನಾವೆಲ್ಲಿಲ್ಲ ಬೇ, ಮತ್ತೆ ಮುಂದೆ ಎಲ್ಲಾರು ತಿಂತೇವೆ ತಗೋ.
ಅಯ್ಯ ನಿಂದ್ರಿ ಇನ್ನೊಂದ್ ಐದ್ ನಿಮಿಷ ಹೊಂಟ ಬಿಟ್ರು ನೋಡು. ಅಯ್ಯೋ ಅಯ್ಯೋ ಈ ಬಾಡ್ಯಾಗ ಒಂದ್ ಎಷ್ಟು ಹೇಳಿದ್ರು ತಿಳ್ಕೊಳ್ಳೋದೇ ಇಲ್ಲ. ಹೋದ ಒತ್ತಾಗ ಸೇರ್ಬ ನೋಡು, ಗಿರಾಕಿ ಒಂದ್ ಬಂದ್ ಬಂದ್ ಹೊಳ್ಳಿ ಹೊಂಟು ಹೋಗ್ಬಿಟ್ರು ನೋಡವ್ರು. ಬೋಣ್ಗಿ ನಮ್ಮನೆ ಮಾಡಿಡ್ತೈತಿ ನನ್ನ ಮಗ. ಬರ್ಲಿ ಅವ ಮಾಡ್ತೀನಿ ಅವನು.
ಮರ, ನೀವು ಕರೆಂಟ್ ಬಿಲ್ ಕಟ್ಟಿಲ್ಲಲ್ರಿ?
ಏನ್ರಿ ಸರ ಕರೆಂಟ್ ಬಿಲ್ ರೀ ಕಟ್ಟೇನಲ್ರಿ ನನ್ನ ಮಗ.
ಕರೆಂಟ್ ಬಿಲ್ ಕಟ್ಬೇಕಲ್ಲ ನೀವು? ಹೌದ್ರಿ. ಅಲ್ಲ, ರಸೀಟ್ ತೋರಿಸ್ಬೇಕು ನೀವು. ನೀವು ಕಟ್ಟೇನಂದ್ರೆ ನಿಮ್ಮ ಮಗ ಏನು ಹೇಳಿಲ್ಲ ನಮಗೆ.
ಹಂಗಾರ ಇಲ್ಲಿ ಅಂತೂ ಎಲ್ಲಿ ಇಟ್ಟಿಲ್ರಿ ನನ್ನ ಮಗ ಸರ.
ಹ್ಞೂ ರೀ.
ಮನ್ಯಾಗ ಏನಾರ ಇಟ್ಟ ನನಗೆ ಕೇಳಿ ನಾನು ಹೇಳ್ತೇನೆ ರೀ ಸರ್.
ಕೇಳಿ ಕೇಳಿ ನಮ್ಗೆ ತಿಳಿಸ್ರಿ ಅಮ್ಮ.
ನಿಮ್ಗೆ ನಂಗೆ ಗೊತ್ತಿಲ್ರಿ ಹಂಗಾರ ಕಟ್ಟ್ಯಾನ ಬಿಟ್ಟಾನ ಅಂತೇಳಿ ಏನು ಗೊತ್ತಿಲ್ರಿ. ನೀರ್ ತರಕ್ ಹೋಗದ ಅತ್ತಾಗ ಹೋದಾನ್ರಿ ನನ್ನ ಮಗ.
ಹೌದಾ? ಬಂದ ಮ್ಯಾಗ ಕೇಳಿ ನಮಗೆ ಇನ್ಫಾರ್ಮೇಷನ್ ಮಾಡಿರಿ.
ಹಾಂ
ನಮ್ಗೆ ಏನು ನಷ್ಟ ಐತೇನು ರೀ?
ಎಗ್ ರೈಸ್ ಐತ್ರಿ ಸರ್, ತಗೋರಿ ಸರ್ ಒಂದು ಪ್ಲೇಟ್ ತಗೋರಿ ಸರ್, ನೀವಾರ ಒಂದು ಪ್ಲೇಟ್ ಚಲೋ ಐತ್ ತಗೋರಿ ಸರ್.
ಎಗ್ ರೈಸ್ ಇಲ್ಲ ಬಿಟ್ಟು ನಾವು ಎಗ್ ರೈಸ್ ತಿನ್ನೋದಿಲ್ಲ ಸರಿ ಸರಿ. ಇಲ್ಲ, ಬೇಡ ಬೇಡ ಬೇಡ, ಬರ್ತೀವಿ ತೋರಿ ಸರ್. ಇಲ್ಲ ಇಲ್ಲ ಇಲ್ಲ, ಬೇಡ ಬೇಡ ಬೇಡ.
ಬಿಸಿದು ಈಗ ಮಾಡ್ಕೊಂಬಂದಿನಿ ಮನ್ಯಾಗಿಂದ ಸರ, ಈಗ ಮಾಡ್ಕೊಂಬಂದೇನ್ರಿ.
ಏ ಬೇಡ ಬೇಡ ರೀ, ಬೇಡ ರೀ. ಇಲ್ಲ ಇಲ್ಲ, ಒಲ್ಲೆ ರೀ.
ಏನ ಇವಾಗ ಗಿರಾಕಿ ಒಂದ್ ಹಿಂಗ್ ಮಾಡಾಕತ್ತು ನನ್ನ ಮಗ ಒಂದ್ ಹೋಗಿದ್ದ ಅತ್ತ ಹೋತಿದ್ದ ಹುಡುಗ. ಯೋ ಯೋ ಏನ್ ಕಾಡಾಕತ್ತ ಇವತ್ತು ನನಗ ಭಾಳ ಕಾಡಾಕತ್ ಬಿಡು. ಮುಂಜಾನೆ ಅದ್ ಗಿರಾಕಿ ಒಂದ್ ಬಂದ್ ಬಂದ್ ಹೊಳ್ಳಿ ಹೊಂಟ್ರು, ಏನ ಕಾಡ್ತಾನ ಇವ ನನ್ನ ಮಗ.
ಫಿಲ್ಟರ್ ನೀರು ತರಕ್ಕೆ ಹೋದಾಗ ಮೂರು ರೂಪಾಯಿ ಉಳ್ದಾವು. ಇನ್ನು ಎರಡು ರೂಪಾಯಿ ಹಾಕಿ ಒಂದು ವಿಮಲರ ಒಂದು ಸಿದ್ದೂರ ತೊಗೋಬೇಕು. ಯವ್ವ ಇಳ್ಕೊ ಬಾಬಿ.
ಇಷ್ಟ ತನ್ಲ ಹೋಗುದು ಏನ್ ಕಾಡ್ತಿಲ್ಲ ನೀನು? ಗಿರಾಕಿ ಬಂದ್ ಬಂದ್ ಹೋದ್ರ ಗೊತ್ತಾಗದಿಲ್ಲ ನಿನಗ?
ಅಲ್ಲೇ ಫಿಲ್ಟರ್ ನೀರಿಗೆ ಚಿಲ್ಲರ ಸಿಕ್ಕಿದಿಲ್ಲ.
ಬರೀ ಇಂಥದ ಮಾಡ್ತೀನಿ ನೋಡ್ಲ ನೀನು. ಆಯ್ತಾ ಎಷ್ಟ್ ಹೇಳಿದ್ರ ಅಷ್ಟ ಅದಿ ನೀನು.
ಈಗ ಏನಾಗ್ಯದ ಇಲ್ಲಿ ಬಂದೇನಿ ಇಲ್ಲಿ ಇಲ್ಲಿ ಮಾಡಾಕ.
ಎಷ್ಟು ನಾಲ್ಕೈದು ಮಂದಿ ಹೋದ್ರ ಗಿರಾಕಿ ಲುಕ್ಸಾನ್ ಬಾಳೆ ನಿಂದ ಯಾವ ನೋಡಿದ್ರು
ಏ ತೋಳದಲ್ಲಾರ ಬೇಕಂತ ಹಂಗ ಮಾಡ್ತಾರ ಅವ್ರ.
ಏನ್ ಹಂಗ ಮಾಡ್ತಾರ, ಹಂಗ ಮಾಡ್ತಾರ, ಹಿಂಗ್ ಮಾಡ್ತಾರ. ಎಲ್ಲ ಬಿಸಿ ಬಿಸಿ ಮಾಡ್ಕೊಂಡ್ ಬಂದ ಅರಕತ್ತದ. ಗಿರಾಕಿ ಬಂದ್ ಬಂದ್ ಹೊಳ್ಳೋದ್ರ ನೀರ್ ಇಲ್ಲಾರದಕ್ಕ.
ಬಂದೇನ ಇಲ್ಲಿಗೆ ಯಾಕೆ ಇದು ಮಾಡ ನೀರು ಕುಡಿಯೋಡ್ರ.
ನನ್ನ ನೀರ್ ಕುಡಿಸ್ ನೀನ, ಹೇಳಿದೊಂದ್ ಮಾತ್ ಕೇಳಂಗಿಲ್ಲ ನೀನ.
ಒಂದು ಕನ್ಯಾ ನೋಡ್ಬೇಕಂತ ಹೇಳಾಕತ್ತೇನೆ ನಿನಗ.
ಕಣ್ಣೆ ನೋಡ್ಲೆ ನೀನ ದಂಡ ಬಿಡ್ಕದಿ ಮನ್ಯಾಗ, ಮತ್ ಕಣ್ಣೆ ನೋಡಿ ಅದನ್ ಜೊತೆ ಮಾಡ್ಕೊಡ್ಲೆ ನಾನು.
ಅಲ್ಲಿ ನಮ್ ಗೆಳೆಯಾರ ನೋಡುವ ಎರಡು ಆಡ್ದಾರ ಅಲ್ಲಿ.
ಹಾ ಇದನ್ನ ಮಾಡಿ ತಗೋ, ಮೊದಲ್ ನೀರ್ ತುಂಬಿಸಿಡ ಅವನ್ನ.
ಬರೀ ನೀರ್ ತರೋದು ಎಗ್ರೆಸ ತಾ
ಸಾಸಳೆ ಅದಕ್ಕ ಹೋದಿ ನೀರ್ ತರಕ. ಇನ್ ಹೆಂಡತಿ ಮಾಡ್ಕೊಂಡ್ ಏನ್ ಮಾಡಾವದಿ ನೀನು?
ಬರೀ ತಾಡ್ ತೊಳಿ ಬರೇ ತಾಡ್ ತೊಳಿ ನೀರು ಎಗ್ರೆಸ ಇದ ಆತು ಬರೇ ಬಾಳ.
ಮತ್ ಮಾಡ್ಬೇಕಿದ್ ಯಾರ್ದೈತಿ? ನಾನ ಮಾಡ್ಲಿ ಎಲ್ಲಾನ? ಎದಕ್ಕದಿ ನೀ ಮಗ?
ಮತ್ತ ಅದಕ್ಕೆ ನಿನಗೂ ತ್ರಾಸ ಆಗ್ಬಿಡೋದು ಅಂತೇಳಿ ಒಂದು ನೋಡ್ ಅಂದಿದ್ ನಿನಗ.
ಹೊಳ್ಳಿ ಮಾತಾಡಿದ್ರೆ ಹೊಡಿತೀನಿಲ್ಲ ನೀನು ಬೇಸಿಗೊಮ್ಮಿನ್ನ. ಹೊರೆ ಮಾಡಂದ್ರ ಹೆಂಡತಿ ಬೇಕಂತ ಇವಾಗ.
ನೀ ಆ ಮನೆಗೆ ಹೋಗಿ ಎಲ್ಲ ಅಡ್ಗೆ ಗಿಡ್ಗೆ ಎಲ್ಲ ಮಾಡ್ಬೇಕು. ಏನು ಹಾಂ ಮಾಡ್ಬೇಕು, ಯಾಕಂದ್ರೆ ಅವು ಹೊಟ್ಟೆ ಹಸ್ತೈತಿ.
ಎಲ್ಲ ಮಾಡ್ತೇನೆ ತೋರಿ ಬರ್ರಿ. ರೀ
ಅವನ ಧರ್ಮಸ್ಥಳ ಹೋಗಿ ರೊಕ್ಕ ಸಂಬಂಧ ಏನಿಲ್ಲ.
ರೀ ನನ್ನ ಕಾಲು ಭಾಳ ನುಸಾಕತ್ತವ್ರಿ, ಸುಸ್ತಾಗತೈತಿ, ಹೊಟ್ಟೆ ಹಸಿವಾಗೈತ್ರಿ, ಏನ್ರಿ ತಿನ್ನಿಸ್ ಬರ್ರಿ.
ಹೊಟ್ಟೆ ಹಸಿವಾಗೈತಂದ್ರೆ ಏನು ಬೈಪಾಸ್ನಾಗ ಹೇಳ್ದೆ ನಿನಗೆ ಇಲ್ಲಿ ಹೊಟ್ಟೆ
ಅಲ್ಲೆಲ್ರ ನೋಡ್ರಿ, ಆಗಲಿಂದ ಹೇಳತ್ತೆ ನಿಮಗೆ ಹೊಟ್ಟೆ ಹಸ್ತೈತಿ ಅಂತೇಳಿ.
ಹೌದಾ? ನೀನು ಹೊಟ್ಟೆ ಹಸ್ತೈತಿ, ಏನು ತಿಂತಿ ಈಗ ಇಲ್ಲಿ? ಏನು ತಿಂತಿ? ಏನೈತಿ ಇಲ್ಲಿ?
ಅಂಗಡಿ ಕಾಣತೈತ್ರಿ ಅಲ್ಲೊಂದು ಅಲ್ಲಿ
ಹಾಂ ಹೋಯ್ ಅವನ ಅವನ ಅವರು ಎಲ್ಲಿ ಕತ್ರಿ ಕತ್ರಿಯಾಗ ಇಟ್ಟಿರ್ತಾರಲ್ಲ ಯಪ್ಪ.
ರೀ, ಹೊಟ್ಟೆ ಹಸ್ತೈತ್ರಿ, ಬರ್ರಿ ತಿನ್ನಿಸ್ ಬರ್ರಿ.
ಅಚ್ಚೇ ನಮ್ಮಪ್ಪ ಅವನು ಇದ್ದಿದ್ದು ಒಂದು ಪ್ಯಾಕೆಟಿಗೆ ಅದು.
ರೀ ನಂಗೆ ಹೊಟ್ಟೆ ತುಂಬ ತಿನ್ನಿಸ್ಬೇಕ್ರಿ ನೀವು ಮತ್ತೆ.
ಹಾಂ ಏ ನಿಂಗೆ ಹೊಟ್ಟೆ ತುಂಬ ತಿನ್ನಿಸ್ತೀನಪ್ಪ.
ಬರ್ರಿ ಬರ್ರಿ ಅಣ್ಣ, ಬರ್ರಿ, ಎಗ್ ರೈಸ್ ಐತಿ ಬರ್ರಿ.
ಇರೋದು ಎಪ್ಪತ್ತೈದು ರೂಪಾಯಿ ಐತಿ ಏನತ್ತ ಅಲ್ಲ.
ಬರ್ರಿ ಕುಂದ್ರ ಬರ್ರಿ.
ಏ ಯಾವ ಯಾವ ಹೆಂಗೆ ಕೊಂಡಿರ್ಬೇಕು? ಏನು ತೊಡಿ ಮೇಲೆ ಕೂತ್ಕೊಂಡು ಕೊಂಡಿರ್ಬೇಕನ? ಇನ್ನೊಂದು ಕುರ್ಚಿ ತಂದು ಹಾಕಿಲ್ಲ.
ಯವ್ವ
ಕೊಂಡ್ರ ಕೊಂದ್ರ ಅಂತ
ಕೊಡಯಪ್ಪ ಕುರ್ಚ ಕೊಡಲ್ಲ. ಏನ್ ಬೇಕು ಕೇಳವ್ರಿಗೆ.
ತಡ್ರಿ,
ಅವ್ರು ಕುಂದ್ರಿ.
ಹ್ಞೂ ಕುಂದಿರ್ತೇನೆ ತಡ್ರಿ.
ಹೌದನ?
ಇಲ್ಲಿ ತಡ್ರಿ ಅಣ್ಣ, ಇಲ್ಲಿ ಇಲ್ಲಿ ತಡ್ರಿ.
ಬಿದ್ದಿರಿಪ್ಪ ನೀವು ಕುಂದ್ರಿ.
ಹಾಂ
ಕುಂದ್ರಿ
ಅದೇ ಅಷ್ಟೇ ಕುಂಡ್ರಬೇಕ.
ಅಣ್ಣ. ಏನು ಕೊಳ್ಳಿರಿ?
ಏನೇನೈತಪ್ಪ ನಿನ್ ಕಡೆ ತಿನ್ನಾಕ?
ಈ ಮಾಂತ್ಯ ಬಾಯ್ಲಿ, ಅದು ಯಾವ್ದ ಕುಡುಕ್ ಮೂಳು ಬಂದೈತಿ, ಬಡ ಬಡ ಏನ್ ಬೇಕು ಕೇಳಿ ಹಾಕಿ ಕೊಡು.
ಕೇಳ ತಡಿ, ಕುಂದ್ರ ಕುರ್ಚಿನ ಸಾಯಕತ್ತಾರ ತಡಿ.
ಏಯ್
ಹಾ ಎಷ್ಟ್ ಹೋದಾಡ್ತಾನ ನೋಡವ.
ಏನು
ಇದೇನ ಇವ ಕುಡುಕ್ ಮುಳು ಕುರ್ಚಿ ಗಿರ್ಚಿ ಮುರಿದೈತಿ ಮತ್ತೆ ಇದೇ ಮುಂಜಿ ಮುಂಜಾನೆ ಕುಡ್ಕೊಂಡು ಬಂದೈತಲ್ಲ. ತೋಬಾರ ಏ ಮಾಂತ್ಯ.
ಇಲ್ಲಿ ನಿಂಗೆ ಏನೇನು ಬೇಕು ನೋಡು, ಎಲ್ಲ ಆರ್ಡ್ರ್ ಮಾಡ.
ಹೊಟ್ಟೆ ತುಂಬ ತಿನ್ನಿಸ್ಬೇಕ್ರಿ.
ಹೊಟ್ಟೆ ತುಂಬ ತಿನ್ನ, ಕಣ್ಣ ಮಾಡಿ ಕಟ್ಟಕೊಂಬಿಟ್ರೆ ತಿನ್ ನೀನು.
ಏ ಯವ್ವ, ಚಲೋ ಚಲೋ ಗಿರಾಕಿ ಬಂದ ನೋಡು
ಏ ಏ ಬರಲ್ಲಿ,
ಅದ ಅದ ಹಾಕಿ ಕೊಟ್ಟು ಬಿಡು.
ಅಣ್ಣಾರ. ಏನ್ ಬೇಕ್ರಿ ಅಣ್ಣಾರ?
ಏನೇನು ಅದಾವ ಹೇಳ ನಮ್ಮ ಚಿನ್ನಿ ಮುಂದೆ ಹೇಳ.
ನಮ್ಮ ಕಡೆ ರೀ fried rice, gobi manchurian, chicken rice, ಅಂಡಾ curry, chicken pulao, mutton pulao, chicken shorba, chicken kurma, Kolhapuri, Mumbai, Hyderabad, Kolkata, Delhi ಇಂಥವೆಲ್ಲ.
ಹಾಂ ಹೇಳ ನಿಮ್ಮ ಕಡೆ. ಹಾಂ ಹೇಳು ಅಂತ.
ಇಂಥವೆಲ್ಲ ಆದ್ರೆ ಇದ್ರಾಗಿದ್ರು ಯಾವ ಇಲ್ರಿ, ಬರೀ egg rice, chicken, boiled egg ಇಂಥವು ಅದಾವ ನೋಡಿ.
ಹಾಂ ಹೇಳ, ನಿನಗೇನು ಬೇಕು? ಯಾವ ಯಾವ ಇರೋದು ಎರಡು ಐಟಮ್ ಇಟ್ಕೊಂಡು ಅಷ್ಟು ಊತಲ್ಲ ಇಷ್ಟ ಆಯ್ತು ಮಗನ.
ಅಲ್ಲ ಅಂತ ಮಾಡ ಮುಂದೆ ಪ್ಲ್ಯಾನ್ ಮಾಡ್ಕೊಂಡು ಮಾಡಿರಿ, ಮಾಡ್ಬೇಕಂತೇಳಿ.
ಇಷ್ಟೆಲ್ಲ ಹೇಳ್ತೀರಲ್ರಿ, ನನ್ನ ಬಾಯಾಗೆಲ್ಲ ನೀರು ಬಂದ್ವು.
ಮಾಡ ನೋಡಿ ಇಲ್ದ ಖರ್ಚಿಪ್ ಎಲ್ಲ ತೋದೋಗೈತಿ.
ಇಲ್ಲ ಇಲ್ಲ ಇರ್ಲಿ ಇರ್ಲಿ ಅಣ್ಣ. ಏನು ಅಣ್ಣ ಏನು ಕೊಳ್ಳಿರಿ? ಸ್ಪೆಷಲ್ ಎಗ್ ರೈಸ್ ಐತೆ ನೋಡ್ರಿ ಕ್ರಾಸ್ದಾಗ ನಮ್ದು ಸ್ಪೆಷಲ್ ಎಗ್ ರೈಸ್.
ಹಾಂ
ಹಾಂ ರೀ.
ಎಗ್ ಎಗ್ ರೈಸ್ ತಗೊಳನ್ರಿ.
ಏನು ಬೇಕ? ಎಗ್ ರೈಸ್ ಮತ್ತೇನು ಬೇಕ?
ಹ್ಞೂ ಕಬಾಬ್ ಐತೇನ್ರಿ?
ಮತ್ತೆ ಏ ಐತಲ್ರಿ ಯಾಕಾರ ಮಾಡೇ ಕಬಾಬ.
ಹಾಂ ಎರಡು ಪ್ಲೇಟ್ ಎಗ್ ರೈಸ್, ಒಂದು ಪ್ಲೇಟ್ ಕಬಾಬ್ ಕೊಡ.
ಐತಂತ್ರಿ ಕಬಾಬ್.
ಇವ ಏನು ಹೇಳತ್ತನ ಒಟ್ಟ ಗೊತ್ತಾಗೋದು ನೋಡ್ಬೇ, ತಲ್ಯಾಗ ಮನೆ ಮಳಿ ಉಳಾಡ್ಬಿಟ್ಟಂಗೆ ಆಕತಿ.
ಆ
ಬರೀ ಕುಣಿಸದಾಗ ಅದು ಮಾಡಾಕತ್ತಾನ.
ಅಲ್ಲಲ್ಲ, ನೀ ಏನ್ ಹೇಳಾಕತ್ತಿದ್ಯಾ, ಅವ್ರು ಏನ್ ಹೇಳಾಕತ್ತಾರ ಒಂದಿಟರ? ಆ ನಾ ಏನ್ ಕೇಳಿ ಹಾಟೆ ಕೇಳ, ಎಂತ ಬಡ್ಕೋಸ್ ಕುಡಿದೆ ನಿನಗ ನನಗ ನೀನ ಏ ನೀನ ಹಿಂದಂತ ಮತ್ತೆ ಇವಾಗ ಅವ್ರು ಹೇಳಿ ತಿಳ್ಕೊಳ್ಳೋ ಶಕ್ತಿ ಇಲ್ಲ ನಿನಗ.
ಯಾ ನಿನಗೆ ನಿನ ಕೇಳೋಗ ಹಾಂ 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 ಕೇಳ್ತ
ಹೆಂಡತಿ ಮಾಡ್ಬೇಕು ಮತ್ತೆ ನಿನಗ. ಹೋಗಿ ಕೇಳ್ಕೊಂಬೋಗಿ ನಮ್ಮೆ.
ಅಣ್ಣ. ಏನು ಬೇಕು ಹೇಳ್ರಿ, ಏನಂದ್ರಲ್ಲ ನೀವು?
ಏ ಎರಡು ಸಲ ಬರ್ದಾನ ಯಾವ ಕೇಳಾಕ ಕೇಳಾಕ ಒಂದಿನ ಅವ್ರು ಕೊಡಾಕಲ್ಲ ನಾನು
ಅಲ್ಲ ಇನ್ನೊಂದು ಸಲ.
ಸುಮ್ಮನಿರಿ ನೀವು, ಸುಮ್ಮನೆ.
ಮತ್ತು
ಎರಡು ಪ್ಲೇಟ್ ಎಗ್ ರೈಸ್,
ಹಾಂ ರೀ.
ಹಾಂ ಕಬಾಬ್.
ಒಂದು ಪ್ಲೇಟ್ ಕಬಾಬ್ ಕೊಡ್ರಿ,
ಎಗ್ ರೈಸ್ ಎಗ್ ರೈಸ್ special ಸಾದಾ ರೀ?
ಸ್ಪೆಷಲ್ ಕೊಡ್ರಿ.
ಏ ನಮ್ಮ ಫೇಶಿಯಲ್ ಜಾನು ಫೇಶಿಯಲ್ ಕೊಡ.
ಸ್ಪೆಷಲ್ ಏನ್ರಿ ಇದು?
ಹಾಂ
ಪ್ಲಾಸ್ಟಿಕ್ ಪ್ಲೇಟ್ನಾಗ ಕೊಳೆ ಏನು ಕಬ್ಬಿಣದ ಪ್ಲೇಟ್ನಾಗ?
ಲೇ ತಗಡಿಂದ್ರ ಕೊಡು, ತಗಡಿಂದ್ರ.
ಚಂಚಮ್ಯಾಗ ಇರ್ಲಿ ಏನ? ಚಂಚಮ್ಯಾಗ
ಅಯ್ಯೋ, ನಿಮ್ಮ ಅಂಗಡ್ಯಾಗ ಹೆಂಗ್ ಕೊಡ್ತೀರ ಹಂಗೆ ಕೊಡ್ರಿ ಗಿರಾಕಿಗೆ.
ಅಲ್ಲ, ಒಂದೊಂದು ಥರ ಹಿಂಗೆ ಕೇಳ್ತಾರೆ ಅದಕ್ಕೆ. ಇಲ್ಲೇನ ಪಾರ್ಸಲ್ ರೀ?
ಇಲ್ಲೇ ಕೊಡ್ರಿ.
ಇಲ್ಲೇ ಏನ್ರಿ?
ನಾ ಯಾಕೆ ಚಿರ್ಬರ್ ಮಾಡಕತ್ತಿ? ಅವ್ರ ಕುಟಾಗ ಏನ್ ಬೇಕಂತ ಅವ್ರಿಗೆ
ಆ, ಇಲ್ಲ ಇಲ್ಲ, ಎಗ್ ರೈಸ್ ಅಂತ, ಎಗ್ ರೈಸ್.
ಏ ಅವ್ನು ಯಾವ ನೀನು ಕೆಲ್ಸಕ್ಕಿಲ್ಲ
ತಗೋ ಹಾಕೊಂಡ್ ಹೋಗಿ ಕೊಡ ದಡ ದಡ. ಏನ ಐತಿ ನಿಲ್ಲದ ಹೊಳ ಮಳ ಹೊಳ ಮಳ ತಾಸೆಳೆ ಆತ.
ಚಂಡಿ ಹೊಡೆದು ಕಳಿಸ್ಬೇಕು ಮನೆಗೆ ಹೊರಗೆ.
ಹೋದ ಹತ್ತಾಗ ಹೋದಿ ಮತ್ತೇನ್ ಕಬಾಬ್ ಬೇಕಂತ ಅವ್ರಿಗೆ?
ಹ್ಞೂ ಕಬಾಬ.
ಹ್ಮ್ ಹಾಕೋ ಉಳ್ಳಾಗಡ್ಡಿ ಹಾಕೋ, ಒಂದರ ಮಾಡು ಹಾರೇನ.
ಲಿಂಬೆ ನಿಂಡ್ರ ಅದ್ರಾಗ.
ಎಲ್ಲ ನಾನ ಮಾಡ್ಬೇಕು ನಿನಗ.
ನನ್ನ ಕೈ ಸರಿ ಇಲ್ಲ ಅದು.
ನೀನ್ ಸರಿ ಇಲ್ಲ, ಸರಿ ಇಲ್ಲ ಸರಿ ಐತಿ. ಎಲ್ಲ ನಾನ ಮಾಡ್ಬೇಕ. ಮಾ ಹಾಕಿ ಕೈಯಾಗ ಕೊಡ್ಬೇಕು. ಉಳ್ಳಾಗಡ್ಡಿ ಹಾಕರ್ಲ ಅಮ್ಮ ಅಂತೆ.
ಅದು ಕೊಡು, ಅದಕ್ಕೆ ಹಾಕ್ತೀನಿ.
ಹಾಕ ಲಿಂಬೆ ನೀಡೋದಕ್ಕ. ಆ ಕರ್ದ ಮೆಣಸಿಕಾಯಿ ಮನ್ಯಾಗ ಬಿಟ್ಟು ಬಂದಿ. ತಗೋ ಕೊಡು ಹೋಗವ್ರಿಗೆ. ಕಬಾಬ್ ಹೇಳ್ಯಾರ ನವ್ರ.
ಹ್ಞೂ ಕಬಾಬ್ ಅಂತ ಹೇಳ್ಯಾರ.
ಹೋಗಾತ್ಲೆ ರೊಕ್ಕ ಇಸ್ಕೋಬೇಕಾ?
ಹ್ಞೂ ಇಸ್ಕೊಂತೇನೆ.
ಮತ್ ಇಲ್ಲಡೆ ಮತ್ ನಿಮ್ಮ ಅಯ್ಯ ಮುಪ್ಪಾಗತ್ತಿನ.
ಎರಡು ಪೀಸ್ ಹಾಕ್ಲಿ, ಮೂರು ಹಾಕ್ಲಿ?
ಹ್ಮ್ ಹಾಕ, ಎರಡೆರಡು ಹಾಕ. ಹಾಕಿ ರೊಕ್ಕ ಚಂದಾಗಿಸ್ಕೋ. ತಿಂದಿದ್ದು ಅತ್ತಾಗ ಹೋಗ್ಬಿಡ್ತಾವು ಕೊಡ್ದಂಗ. ಬರೇ ಲುಕ್ಸಾನಿ ಬಾಳೆ ನಮ್ದು ಯಾವ ನೋಡಿದ್ರು.
ಹಾಂ ಏನು ಕೋಳಿಗೆ ಚಿಕನ್ ಗುನ್ನಾಗಿದ್ದನ ಪೀಸ್ ಇಟ್ಟಿಟ್ಟಾಗ್ಯಾವ.
ಚಿಕನ್ ರೇಟ್ ಭಾಳ ಆಗೈತಲ್ರಿ ಅದಕ್ಕೆ.
ಹಾಂ ಚಿಕನ್
ಅಲ್ಲ, ಒಂದ್ ಪ್ಲೇಟ್ ಹೇಳೇವ್ರಿ ನೀವು.
ಪ್ಲೇಟರ್ ಇದೆ ಸ್ಪೆಷಲ್ ಐತಲ್ರಿ ಸ್ವಲ್ಪ, ಅದಕ್ಕೆ ಹಿಂಗೆ ಅನ್ಸತ್ತೆ ರೀ. ಸತ್ತ ಸುತ್ತಮುತ್ತ ಯಾವ ಇಲ್ರಿ ಇಲ್ಲಿ.
ಆಯ್ತು. ಮೆಣಸಿನ್ಕಾಯಿ ಅದಾವ, ಮೆಣಸಿನ್ಕಾಯಿ
ಖಾರ ತಿನ್ಬೇಡ್ರಿ ಅಣ್ಣಾರ, ಖಾರ ತಿಂದು ಮೆಣ್ಸಿನ್ಕಾಯಿ ತಿಂದು ಎಷ್ಟೋ ಮಂದಿ ಸತ್ತಾರ ಮೊನ್ನೆ.
ಚಿರ್ರ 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 ನಿಂಬೆ. ಏ ತಮ್ಮ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಹಾಕಿ ಇವತ್ತು, ಯಾಕಂದ್ರೆ ನಮ್ದು ಮದುವೆ ಆಗಿದ್ದು ಸ್ಪೆಷಲ್ ಡೇ ಐತಿ ಇವತ್ತು ನಮ್ದು.
ಹೇಳಿ ಅಲ್ರಿ, ಒಂದು ಪ್ಲೇಟಿಗೆ ಅಷ್ಟೇ ಉಳ್ಳಾಗಡ್ಡಿ ಕೊಡ್ತಾರ್ರಿ.
ಏ ಅದ್ರ ರೊಕ್ಕ ಜಾಸ್ತಿ ತಗೋನಿ, ಉಳ್ಳಾಗಡ್ಡಿ ಹಾಕಿ ಇವತ್ತು, ಉಳ್ಳಾಗಡ್ಡಿ ಬೇಕು.
ಅಣ್ಣಾರ್ ಬರ್ರಿ ಇಲ್ಲೇ.
ಹೇಳ್ರಿ.
ಹಾಂ
ನನಗಂದ್ರೆ ಎರಡ ಕಬಾಬ್ ಹಾಕಿರಿ, ಇವ್ರಿಗೆ ಮೂರ್ ಅದಾವಲ್ರಿ.
ಏ ಮೂರು ಹಾಕ್ಯಾವ್ರಿ ಅಕ್ಕಾರ, ಹಿಂಗ್ಯಾಕೆ ಮಾತಾಡಕತ್ತೀರಿ ನೀವು? ಮೂರು ಹಾಕ್ಯಾವ್ರಿ
ಎರಡ್ ಅದಾವ್ರಿ.
ಏ
ಮುಚ್ಚಿರ ನೋಡಿದ್ರಾಗ.
ಇಲ್ರಿ ನೋಡ್ರಿ ನೀವ, ಅವ್ರಿಗಂದ್ರ ಮೂರ್ ಹಾಕಿರಿ, ಇಲ್ಲಿ ಎರಡ್ ಹಾಕಿರಿ.
ಹಾಂ ತಟ್ಟಿಗಟ್ಲೆ ಕೊಟ್ಟು ಮುಚ್ಚುತ್ತೇನೆ ನಿನಗೆ.
ಯವ್ವ ಎರಡು ಪೀಸ್ ಹಾಕಿದ್ದೇನ್ರಿ?
ಹಾ
ಮೂರು ಪೀಸ್ ಹಾಕನತ್ತಾರಲ್ಲ ಅವ್ರು.
ಎತ್ತ ನೋಡಿಲ್ಲ ಬಾಡೆ, ಮೂರ್ ಮೂರ್ ರೂಪಾಯಿ ಸಾಕೆ ನಾನು.
ಮೂರು ಮೂರು ಪೀಸ್ ಹಾಕ್ಯಾ ಅಕ್ಕಾರ?
ಏನ್ ಗೊತ್ತಾಗೋದಿಲ್ಲ ಇದಕ್ಕ.
ಮೂರು ಪೀಸ್ ಹಾಕಿದ್ರ ನೋಡ್ರಿ.
ಇಲ್ಲೇ ಅದಾವ್ ನೋಡ್ರಿ ಅಣ್ಣಾರ, ಎರಡ್ ಅದಾವ್ರಿ. ಎಷ್ಟ್ ಸಲ ಹೇಳ ನಿಮ್ಗ?
ಯಾವ ಯಾವ ಮೂರು ಯಾವ
ಬ್ಯಾಡ್ ತೋರಿ ನಿಮ್ ಎಗ್ ರೈಸ್ ಬ್ಯಾಡ್ ತೋರಿ, ಕೊಟ್ಟು ಬಿಡ್ರಿ. ಬ್ಯಾಡ ಬ್ಯಾಡ್ ತಗೋರಿ ನಿಮ್ಗೆ ಎಗ್ ರೈಸ್
ಅಲ್ಲ ತಗೋರಿ, ಸ್ಪೆಷಲ್ ಮಾಡ.
ಏ
ಕೊಟ್ಟು ಬಿಡ್ರಿ.
ಅಲ್ಲ ಅಣ್ಣಾರ ನೋಡ್ರಿ ಇಲ್ಲಿ ನಿಮಗೆ ಅಲ್ರಿ ಕರೆಕ್ಟ್ ಐತಿ ನೋಡ್ರಿ ಇಲ್ಲಿ ಅಣ್ಣಾರ.
ಅಗ್ರೆಸ್ ತೊಗೊಳ್ಳಿ. ಯಾವ ಎಗ್ರೆಸ್ ಏನಿದೆ?
ಬ್ಯಾಡ್ ತಗೋರಿ ಎಗ್ ರೈಸ್ ಬೇಡ.
ನಿಮಗೆ ಎರಡು ಇವ್ರಿಗೆ ಎರಡು ಕರೆಕ್ಟ್ ಅದಾವಲ್ರಿ. ಒಂದು ಪ್ಲೇಟ್ ಎರಡು ಹಾಕ್ಯಾವ ನೋಡ್ರಿ, ಕರೆಕ್ಟ್ ಐತ್ರಿ.
ತಿಂದ್ರೇನ್ರಿ ನೀವು?
ಏ ಬೆಂಕಿ ಇರ್ಲಿ, ಎಲ್ಲಿ ತಿನ್ನೋಕೆ ಇಲ್ಲೇ ಮೂರು ಇತ್ತು ಅಂದ್ರಾಗ.
ಎಲ್ಲಿ ಹೋತ್ ಮತ್ತ?
ಏ ನೀ ಕುಡ್ದೇನು ನಾ ಕುಡ್ದೇನೆ? ಯಾಡ
ತಿಂದಿರ್ಬೇಕು ತಗೋರಿ ನೀವು. ಕುಡ್ದಿದ್ ನಿಷೇಧಾಗ ನಿಮ್ಗೇನ್ ಗೊತ್ತಾಗಿಲ್ಲ ಅನ್ಸುತ್ತೆ.
ಅದ್ಯಾರ ಗಾಡಿ ತಕ್ಕೊರಟ ಏ ಆ ಗಾಡಿ ಯಾರ್ದು?
ಮಸ್ತ್ ಐತ್ ನೋಡ್ರಿ. ರೀ ನೀರ್ ತಂಬರ್ರಿ ಇರಬೋ, ನಮ್ ಗಂಡದನ ಜೀವ ಹೋಗಿತ್ತ.
ಏನ ಇರೋ ಒಬ್ಬನ ಅಂತಾರಲ್ಲ, ಇಬ್ಬರು ಇರ್ತಾರ ಯಾರು?
ರೀ ಅಣ್ಣಾರ ಇರೋ ಒಬ್ಬ ಗಂಡ ಹೊಡ್ದನ್ ಸಾಯ್ ಹೊಡೆದಿರೋ ಮರ, ನೀರ್ ತಂಬರ್ರಿ ರೀ ಅಕ್ಕಾರ, ನೀರ್ ಕೊಡ್ರಿ.
ಏ ನೀರು ತಂಬಲ್ಲಿ.
ಏ ಮಾಂತ್ಯ, ಏ ಸಾಯಕಂತಾನ ಬಾರ, ಅವ್ನ್ ನೀರ್ ಕೊಡ್ಬಾ ಅವಂಗ.
ಏನು ಬೇ
ನೋಡಲ್ಲಿ ಎಲ್ಲಿ ಹೋದೆ ನೀನ? ನೀನ ಕೊಡ್ಬಾ, ಅವ್ನ್ ನೀರ್ ಕೊಡ.
ಅಣ್ಣಾರ ಇಲ್ಲ ತೊಗೊಬರ್ರಿ, ಇಲ್ಲ ತೊಗೊಬರ್ರಿ ಅಣ್ಣಾರ.
ಅಲ್ಲ ತೊಗೊಬಂದ್ರೆ ಎಮ್ಮಿ ಎಮ್ಮಿ ನೀರು ಇಡ್ತಾರಲ್ಲ, ಹಂಗೆ ಮಾಡತ್ತಿಲ್ಲ ಮುಸ್ರಿ ಇಟ್ರಂಗ.
ಎಕ್ಸ್ಟ್ರಾ ಗ್ಲಾಸ್ ಇಲ್ಲ ನೋಡ್ರಿ, ತೊಗೊಬರ್ರಿ.
ಯಾವ ಯಾವ ಅಲ್ಲಿ ನೀರು?
ಏ ಹಾಟೆ, ನೀರ್ ಕೊಡ ಅವಂಗ. ಏ ನೀನ ದುಃಖಕ್ಕಂತಾನ ಸಾಯಕತ್ತಾನ
ಹಾಂ ಕೊಡ್ರಿ, ಕೊಡಂತೇಳ ಅಣ್ಣ, ಬಂತೇಳ್ರಿ.
ಏ ನೀರು ತಗೊಂಬರ್ಲಿ.
ಹುಡುಗೈತಿದು.
ತೋರ್ ಕೊಡ್ರಿ,
ಆರಾಮ್ ಆರಾಮ್ ಆರಾಮ್
ಆರಾಮ್ ಕೊಡ್ರಿ, ಆರಾಮ್.
ಆರಾಮ್.
ಹಾ ಸಾಕ್ರಿ ಸಾಕು. ತೋರಣ್ಣ
ಏ ಯಾವ ಯಾವ ಸಾತ ಮೇಲೆ ಬರ್ತಾನೆ ಮಾಡಿದ ನೀರು ನೀರು ತಗೊಡು ಜಲ್ದಿ.
ನೀರ್ ತೋರ್ ತಿನ್ರಿ.
ಏನ್ ಬೇಕಂತಲ್ಲ ಅವ, ಹಿಂಗೆ ಕೊಡಕತ್ತಾನ ಕುಡ್ದು ಬಂದು.
ಯಾವ
ಏ ಕೊಡಿ ಬಿಡ್ಬೆ,
ಹಾ ಇನ್ನೊಂದ್ ಉಳ್ಳಾಗಡ್ಡೆ ಹಾಕದಕ್ಕ ನಿಷೇಧಾಗ ಏನ ಮಾತಾಡ್ಕೊಂತ ಹೇಳಿಲ್ಲ.
ಸುಮ್ಮನೆ ಕೇಳಿಲ್ಲ.
ಉಳ್ಳಾಗಡ್ಡಿ
ಹುಳ ದುಡು.
ಏ ಎಲ್ಲಿ ಬಾಯಲ್ಲಿ ಎಷ್ಟಾಯ್ತದೆ?
ಹಾಂ ಹೇಳ್ರಿ. ನೂರು ರೂಪಾಯಿ ರೀ.
ಹಾಂ, ನೂರು ರೂಪಾಯಿ?
ಹಾಂ ರೀ, ಹಾಂ ನೂರು ರೂಪಾಯಿ.
ಏ ಕೊಡು ನೂರು ರೂಪಾಯಿ.
ನನ್ನ ಹತ್ರ ಇಲ್ರಿ, ನಾ ಎಲ್ಲಿಂದ ಕೊಡ್ಲಿ ನಿಮ್ಗ?
ಹಾಂ,
ಏಯ್ ಹಂಗೆಲ್ಲ ಅನ್ನಂಗಿಲ್ಲ, ಬಡ ಬಡ ಕೊಡ್ರಿ.
ಅವೆಲ್ಲ ಕೊಟ್ಟಿದ್ದು ಕೊಟ್ಟಿದ್ದು ಸಂಘ ಕೊಟ್ಟಿದ್ದು ರೊಕ್ಕ ಇಪ್ಪತ್ತು ಮೂವತ್ತು ಅಕ್ಕಿ ಡಬ್ಬ್ಯಾಗ ಗೋಧಿ ಡಬ್ಬ್ಯಾಗ ಇಡ್ತಿ.
ಮತ್ ಬೇಕಲ್ರಿ ಸಕ್ರೆ ಚಾಪುಡಿ ತರ್ಸಾಕ.
ಏ ಹಾಂ, ಏನು ಪ್ಲೇಟ್? ಹಾಂ ಬಾ, ಇಲ್ಲ ಕೊಂಡ್ರಾಕೇನ ಮನೆಗೆ ಹೋಗೋಣ ಬೇಡ.
ನೂರ ಯಾಕೆ ಕೊಟ್ಲ?
ನನ್ನ
ಹ್ಞೂ
ನೂರ ಇಪ್ಪತ್ತಾಗತ್ತ
ಮುಗಿದ.
ಬೇ ಎಗ್ ರೈಸ್ ಮತ್ತು ಕಬಾಬ್
ಕಬಾಬು ಮತ್ತೆ ಇಪ್ಪತ್ತು ರೂಪಾಯಿ ಏನ್ ಮಾಡುದು?
ಬೇ ಎಷ್ಟಿದೆ ಎಗ್ ರೈಸ್?
ಏ ಹಾಟೆ, ಎಲ್ಲಿಟ್ಟಿನಿ ಬುದ್ಧಿನ?
ಸ್ಪೆಷಲ್ ಕೊಟ್ಟೇನು ಅವ್ರಿಗೆ.
ಹಾ
ಹೋದ್ರ ಬಿಡ್ಬೇ, ಅವ್ರು ಭಾಳ ದೂರ ಹೋದ್ರ ಅವ್ರು.
ಏನ್ ಹೋದ್ರ?
ಏ ಮನ್ ಕಾಲೇಜ್ ಹುಡುಗಿ ನೋಡತ್ತಿಲ್ಲ, ಏನಾತ್ಲಿ ನಿನಗ?
ಇನ್ನೂ ಬಿದ್ದೆ ಇಲ್ಲಪ್ಪ ದೋಸ್ತ ಅದ ಆಕಿನ್ ಕೆಡವಾಕತ್ತೀನಿ
ಮತ್ತೆ ಯಾವಾಗ ಬೀಳ್ತಿಲ್ಲ ಇಲ್ಲಿ?
ದೋಸ್ತ, ನನಗ ಹೊಟ್ಟಿ ಭಾಳ ಸತಿ, ನಾನು ಇಲ್ಲೇ ಕುಂದಿರ್ತಾನೆ, ನೀವು ಹೋರಿ.
ಲೇ.
ಹಾ, ಏ ಇಲ್ಲ, ಬರಂಗಿಲ್ಲ.
ಇಲ್ಲೇ ಐತಿ ಬಾ ಲೇ ತಮ್ಮ ಎಗ್ರೆಸಿನ ಅಂಗಡಿ.
ಗಾಡಿ ಅಲ್ಲಿ ಗಾಡಿ ಯಾರು ಬರ್ತಾವ ಸರಿ ಇಲ್ಲಿ.
ಅಣ್ಣ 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 ಹೊಟ್ಟೆ ತಲೆ ತೀರ ಅದು ಸಣ್ಣ ಹುಡುಗ ಅಣ್ಣ.
ಏ ಅಣ್ಣ, ಹೊಟ್ಟೆ ಸತ್ತೈತಿ.
ಒಂದ ನಿಮಿಷ, ಇನ್ನು ನಿನಗೂ ಎಗ್ರೆಸ್ ತಿನ್ನಿಸ್ತಿ.
ಯಪ್ಪ, ಯಾ
ಹತ್ಲಿ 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 ಹತ್ರಿ ಹತ್ರಿ ಇನ್ನೊಂದ್ಸರಿ ಮುಂದ್ಸರಿ ಏನ ಇನ್ನೊಂದ್ ಸ್ವಲ್ಪ ಮುಂದ್ಸರಿ ಅಣ್ಣ.
ಇವು.
ಹಾ ಬಿಡು ಬಿಡಣ ಅಣ್ಣ. ಅಲ್ಲಿ ಮುಂದೆ ಮಲ್ಲೊಂದ ಮಲ್ಲೊಂದು ಎಗ್ರೆಸ್ ಅಂಗಡಿ ಐತಿ ಬಿಡಣ.
ಏ ಹೊಡ್ಯಾಕ ಬರೋ ಏ
ಗಾಡಿ ಹೊಡ್ಯಾಕ ಬರಂಗಿಲ್ಲಪ್ಪ.
ಮತ್ತೆಲ್ಲ ಕೆಡಿಗಿಡಿ ಮೊದಲ ತಲೆ ತಿರ್ಗ.
ಹಾಂ okay okay okay.
Full egg rice ಇವತ್ತ.
Hi bro,
ಆ ಏ ಯಮ್ಮ.
ಹಂಗ ಹಂಗ ಕೊಡ್ತೀರಣ್ಣ?
ಏ
ಏ ಅಣ್ಣ ಬ್ಯಾಡ್ತದೆ ಅಣ್ಣ ಒಂದಿಟ್ಟು.
ಏ ಹೋಗೋಣ ಅಣ್ಣ. ಏ ಏ ಹೋಗೋಣ.
ಹಾಂ ಬಾ, ಎಗ್ರಸ್ ತಿಂದು ಎಗ್ರ ಏನ ನಿನ್ ಕಾಲು ಬೂತ ನೀ ಎಗ್ರಸ್ ತಿಂದು ಹೋಗೋಗ ಬಾರೋ ನಾ ಕಾಲು ತೆಗಿದ್ದೀನಿ ಹೇಳ್ತಾನ ನಾನು.
ಏ ಅರ್ಜೆಂಟ್ ಐತು ಅಣ್ಣ, ಅಲ್ಲಿ ಮನ್ಯಾಗ ಬೈತಾರು. ಏ ನಮ್ಮವ್ವ ಹಾಲು ತರಕ್ ಕಳ್ಸವು.
ಒಂದು ಸೈಡ್ ಹಾಕ ಅಲ್ಲೋ ಅಮ್ಮ ಬಾರೋ ಅಣ್ಣ.
ಏ ತಮಾಷೆ ಒಂದು.
ಅಣ್ಣ ಕಬಾಬ್ ಬೇಕಣ್ಣ?
ತಡೇನ ಒಂದು ನಿಮಿಷ. ಕಬಾಬ್ ತಿಂತಿಲ್ಲ ನಿನ್ಲೆ
ಏ ಬೇಕು ಹೇಳಪ್ಪ,
ಏ ಹೇಳ ಹೇಳ ಹೇಳ.
ಅಣ್ಣ ನಿಂಗ ಅಮಾಶಿ ಐತು ಅಲ್ಲಿ ಅಂದಲ್ವ ಅಣ್ಣ?
ನಂಗ ಬೇಕ. ಕರ್ದ ಕರ್ದ ಅಸಹ್ಯ ಮಾಡ್ತೀರಿ ಬಿಡ ನೀವು.
ಇಲ್ಲ ಅಣ್ಣ, ಎಲ್ಲರಿಗೂ ಐದೈದು ರೂಪಾಯಿ ಹಾಕಣ.
ಅಣ್ಣ ಕಬಾಬ್ ಹಾಕ್ಲೆ? ಐ ಐದೇದ?